ಬಂಧುಗಳೇ ನಮಸ್ಕಾರ. ಇವತ್ತಿಂದೇನಪ್ಪ ಅಂದರೆ, ಬುದ್ಧಿ ಭೂಲೋಕ ಆಳ್ತಿತ್ತು, ಅದೃಷ್ಟ ಕತ್ತೆ ಕಾಲು ಕಟ್ತಿತ್ತು ಅಂತ. ಇದು ಹೆಂಗಾಯ್ತು ಅಂದರೆ, ಇದು ಇಲ್ಲೇ ನಡೆದ ನಾನು ಕಂಡಂಗೆ ಒಂದು 2013ನೇ ಇಸ್ವಿಲಿ ನಡೆದಿತ್ತು. ಆವಾಗ ನಾನು ಮಳ್ಳು ಲಾರಿಲಿ ಕೆಲಸ ಅನ್ಲೋಡ್ ಮಾಡಿ, ಮಳ್ಳಿನ ಲಾರಿ ಅನ್ಲೋಡ್ ಮಾಡೋಕೆ ಹೋಗ್ತಿದ್ದೆ. ಆವಾಗ ಮಳ್ಳಿನ ಲಾರಿ ಮಳ್ಳಂದು ಸ್ಟ್ರೈಕ್ ಮಾಡಿದ್ರು. ನಮ್ಮ ಜೊತೇಲಿ ಒಬ್ಬ ದೋಸ್ತಿದ್ನ, ಯಾವಾಗಲೂ ಜೊತೇಲಿ ಇರ್ತಿದ್ದ ಅವನು ನಾನು ಇಬ್ಬರೂ ಜೊತೇಲಿ ಒಂದೇ ಗಾಡಿಗೆ ಅನ್ಲೋಡ್ಗೆ ಹೋಗೋದು. ಎಲ್ಲಾರ ಹೋಟ್ಲಿಗೆ ಊಟಕ್ಕೆ ಹೋದರೆ ಇಬ್ಬರು ಜೊತೇಲಿ ಊಟ ಮಾಡೋದು. ಇಲ್ಲಾಂದರೆ ಮನೇಲೆಲ್ಲ ಅಡುಗೆ ಮಾಡಿದ್ರೆ ಬಾರ ಎಲ್ಲಿದ್ಯಾ ಅಂತ ಕರಿತಿದ್ದೆ, ಬರ್ತಿದ್ದೆ. ಇಬ್ಬರು ಜೊತೆ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಅವ್ನ ಪಾಡಿಗೆ ಅವ್ರ ಮನೆಗೆ ಹೋಗ್ತಿದ್ದೆ, ನಮ್ಮ ಪಾಡಿಗೆ ನಾನು ಮನೆಗೆ ಹತ್ತಿದ್ದೆ. ಹಿಂಗಿದ್ದಾಗ ಸ್ಟ್ರೈಕ್ ಆಯಿತು. ಸ್ಟ್ರೈಕ್ ಆದಾಗ ಏನೂ ಮಾಡೋಕ್ಕಾಗಲಿಲ್ಲ. ಊಟಕ್ಕೂ ಹೆಂಗಪ್ಪ ಅನ್ನೋಂಗೆ ಆಗೋಯ್ತು. ಬೇರೆ ಕೆಲಸ ನಮಗೆ ಗೊತ್ತಿಲ್ಲ. ಹಿಂಗೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಒಂದು ಐಡಿಯಾ ಬಂತು. ಏನು ಐಡಿಯಾ ಅಂದರೆ, ಏನು ಮಾಡೋದ ಅಂತ ಕೇಳಿದ್ನ. ಏನು ಮಾಡಿಲ್ಲ ಅಂತ ಕೇಳಿದೆ. ಬೋರ್ ಹಾಕಿಸ್ಬೇಕು ಗುರು, ಜಮೀನು ಐತೆ ಅಂತಂದ. ಅದಕ್ಕೆ ದುಡ್ಡು ಎಷ್ಟು ಮಡಗಿದ್ದೀಯ ಅಂದೆ. ದುಡ್ಡು ಆ ಉಣ್ಣಕ್ಕೆ ಇಲ್ಲ, ಇನ್ನೆಲ್ಲಿದೆ ದುಡ್ಡು ಹೋಗಲೇ ಅಂದ. ಅದಕ್ಕೆ ನಾನು ಒಂದು ಐಡಿಯಾ ಹೇಳ್ದೆ. ಏನಂತ, ಇದು ಮಾರ್ಲಮ್ಮಿ ಹಬ್ಬದ ಟೈಮ್ ಆವಾಗ ಸ್ಟ್ರೈಕ್ ಆಗಿದ್ದಾಗ ಇನ್ನೇನು ಸ್ಟಾರ್ಟ್ ಆಯ್ತಾಯ್ತು. ಚೀಟಿ ಯಾವುದೋ ಒಂದು ಗಾಡಿ ಬಂದು ಇಳಿಸ್ತಾಯಿದ್ರು. ಇದು ಎಣ್ಣೆ ಟಿನ್ನು, ಅಕ್ಕಿ ಅವೆಲ್ಲನೂ, ಅಕ್ಕಿ ಮತ್ತು ಏನೋ ಒಂದು 2-2 ಕೆಜಿ ಎಲ್ಲ ಕೊಡ್ತಿದ್ರು. ಎಲ್ಲನೂ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ತಗೊಬಂದು ಮನೆ ಮನೆಗೆ ಹಂಚ್ತಾಯಿದ್ರು. ಆವಾಗ ಅಲ್ಲಿ ಇಬ್ಬರು ಹೋಗಿ ಕೇಳ್ದೆ, ಬರ ಇಲ್ಲಿ ಅಂತ ಕರೆದೆ. ಹೋದೆ ಕೇಳ್ದೆ, ಏನೇನು ಕೊಡ್ತಾಯಿದ್ದೀರಿ, ಎಷ್ಟೆಷ್ಟು ಕಟ್ಟಿಸ್ಕೊಂಡಿದ್ದೀರಿ ಅಂತ ಕೇಳ್ದೆ. ಅದು ಕೇಳಿದ್ರು, 500-500 ರೂಪಾಯಿ 6 ತಿಂಗ್ಳು ಕಟ್ಟೋದು, 6,000 ಆಯ್ತದೆ. ಅಲ್ಲಿಗೆ ಸ್ಟಾಪ್ ಮಾಡಿಬಿಡೋದು. ಆಮೇಲೆ ಇನ್ನು 6 ತಿಂಗ್ಳಿಗೆ ನೆಕ್ಸ್ಟ್ ಮಾರ್ಲಮ್ಮಿ ಹಬ್ಬಕ್ಕೆ ಕಿಟ್ ಕೊಡ್ತೀವಿ ಹಿಂಗೆ ಅಂತ ಹೇಳಿದ್ರು. ಎಷ್ಟು ಇವ್ರು ಕಟ್ಟೋದು 6,000 ಆಯ್ತದೆ. ಅವರು 2,000 ರೂಪಾಯಿಂದ ಎಕ್ಸ್ಟ್ರಾ ಏನಾರು ಚಿನ್ನನೋ ಏನೋ ಒಂದು ಗ್ರಾಮ 2 ಗ್ರಾಮ ಕೊಡ್ತೀವಿ ಅಂತ ಹೇಳ್ತಿದ್ರು. ನಾ ಐಡಿಯಾ ಮಾಡಿದೆ ಇಬ್ಬರು ಕೂತ್ಕೊಂಡು, ಮಗ ಬೋರ್ ಹಾಕಿಸ್ತೀನಿ ಅಂದ್ಯಲ್ಲ, ಒಂದು ಐಡಿಯಾ ಕೊಡ್ತೀನಿ ಮಾಡಿ ಅಂದೆ. ಏನು ಹೇಳು ಗುರು ಅಂದ. ಹೇಳ್ದೆ, ಈ ಚೀಟಿ ಮಾಡಲ ಹೇಳ್ತೀನಿ, ಒಳ್ಳೆ ದುಡ್ಡು ಆಯ್ತದೆ, ಮಾತ್ರ ಮೋಸ ಮಾಡಬಾರ್ದು, ಕೊಡಬೇಕು ಅಂತ ಹೇಳ್ದೆ. ಹೇಳ್ದಕ್ಕೆ ಹ್ಞೂ ಸರಿ ಆಯಿತು, ನೀನು ಕಟ್ಟಿಸು. ನಾನು ಕಟ್ಟಿ ಕಟ್ಟಿಸಲ್ಲ ಗುರು, ಮಾಡೋ ಧೈರ್ಯ ಇದ್ದರೆ ಧೈರ್ಯ ಇದ್ದು ಮಾಡು. ಲಾಸ್ಟಲ್ಲಿ ಏನಾರ ತೊಂದರೆ ಆದಾಗ ಬೇಕಾದ್ರೆ ಟೈಮ್ ತಗೊಬಿಡಮ್ಮ, ಒಂದು 15 ದಿನ ಮುಂಚೆನೇ ಹಿಂಗೆ ಆಗ್ಬಿಟ್ಟದ ಏನೋ ಪ್ರಾಬ್ಲಮ್ಮು, ಅದು ಏನೋ ವ್ಯವಸ್ಥೆ ಮಾಡ್ಕೊಳ್ಳಿ, ಸೇರಿಸ್ಕೊಡ್ತೀವಿ ಅಂತ ಹೇಳೋಣ ಅಂತ ಹೇಳ್ದೆ. ಫಸ್ಟು ಹೋಗಿ ಕೇಳಿದ್ನ. ಅವ್ರ ಊರಲ್ಲಿ ಒಂದು 30 ಸೀಟೇನ ಕಟ್ಟಿದ್ರು. ಎಷ್ಟಾಯಿತು?
15,000 ಆಯಿತು. ಇನ್ನು ಬೇಕಲ್ಲ, ಅಷ್ಟಕ್ಕೆ ಸಾಲೋದಿಲ್ವಲ್ಲ, ಮಿನಿಮಮ್ ಒಂದು 100 ಜನರಾರು ಮಾಡಬೇಕು. ಅದಕ್ಕೇನು ಮಾಡ್ದ, ಇಲ್ಲಿ ಬೆಂಗ್ಳೂರಿಗೆ ಬಂದ. ಗಾರ್ಮೆಂಟ್ಸ್ಗೆ ಹೋಗ್ತಿದ್ರೆಲ್ಲ ಗೊತ್ತಿದ್ರಂತೆ ಅವ್ರಿಗೆ, ಅವ್ರ ಅಕ್ಕಾರೆಲ್ಲ ಗಾರ್ಮೆಂಟ್ಸ್ಗೆ ಹೋಗ್ತಿದ್ರಂತೆ. ಅಲ್ಲಿ ಕೇಳಿದ್ನ. ಕೇಳ್ಬಿಟ್ಟು ಹಿಂಗೆ ಕಟ್ಟಿ ಹಿಂಗೆ ಕೊಡ್ತೀವಿ, ಇಲ್ಲ ಚಿನ್ನ ತಗೋಬೋದು ಅಂತ ಹೇಳಿದ್ನ. ಹೇಳ್ದಟ್ಗೆ ಏನು ಮಾಡಿದ್ರು, ಸುಮಾರು ಇಲ್ಲೇ ಒಂದು 150 ಸೀಟ್ ಕಟ್ಬಿಟ್ರು. ಅಲ್ಲೋ ಇಲ್ಲೋ 150, ಅಲ್ಲೋ 180 ಸೀಟ್ ಆದರು. ಒಂದು ತಿಂಗಳು 90,000 ಕಲೆಕ್ಷನ್ ಆಯಿತು. ಅಂದರೆ ಅವ್ನು ಹಂಗಿದ್ನ, ಅಲ್ಲಿ ಕಾಂಟ್ಯಾಕ್ಟ್ ಹಂಗಿತ್ತು ಅವ್ನಿಗೆ. ಆಯಿತು, ಕಟ್ಟಿದ್ನ. ಮಗ ಎಷ್ಟಾಯ್ತು ದುಡ್ಡು ಅಂದೆ. ಗುರು 90,000 ಆಯಿತು ಗುರು ಅಂದ. ಬೋರ್ ಹಾಕಿ ಬೋರ್ ಕೊರಿಸೋಕ್ಕೆ ಒಂದು 50,000ರಿಂದ 60,000 ಖರ್ಚಾಯ್ತು ಮಗ, ನೀ ಎಷ್ಟಡಿ ನೀರು ಬಂದದ್ದು ಅಂತ ಕೇಳಿದೆ. ಒಂದು 500 ಅಡಿ ಒಳಗೆ ಬರ್ತದೆ ಗುರು ಅಂದ. ಸರಿ ನೀವು ಹೋಗು ಬೋರ್ ಕೊರ್ಸೋಗು ಅಂದೆ. ಕೊರ್ಸೋದ್ನ. ಎಷ್ಟೋ 75,000ಏನೋ ಬಿಲ್ ಆಯ್ತಂತೆ. ಮತ್ತೆ ಮೋಟ್ರ್ ಸೆಟ್ ಎಲ್ಲ ಬಿಡ್ಬೇಕಲ್ಲ, ಈಗೇನು ಮಾಡೋದು ಅಂತ ಕೇಳಿದ್ನ. ಇರು ನೆಕ್ಸ್ಟ್ ತಿಂಗಳು ಬರೋದಿಲ್ವೇ ಅಂದೆ. ನೆಕ್ಸ್ಟ್ ತಿಂಗಳು ಕಲೆಕ್ಷನ್ ಮಾಡ್ದ. ಕಲೆಕ್ಷನ್ ಮಾಡಿದ್ನ, ಮತ್ತೆ 90,000 ಬಂತು. ಇದರಲ್ಲೂ ಉಳ್ದೈತಲ್ಲ, ಹೋದ ಅಲ್ಲಿಗೆ 1,30,000 ರೂಪಾಯಿ ಮೋಟ್ರ್ ಸೆಟ್ ಅದು. ಎಲ್ಲ ಫುಲ್ಲು ಪೈಪ್ ಲೈನ್ ಗೀಪ್ ಲೈನ್ ಗೀಪ್ ಲೈನ್ ಎಲ್ಲ ರೆಡಿ ಸೆಟ್ಟು ಆಯಿತು. 2 ತಿಂಗಳಿಗೆ ಅವ್ನ ಕೆಲಸ ಮುಗಿದೋಯ್ತು. ಈಗೇನು ಮಾಡೋದು ನೆಕ್ಸ್ಟು? ಇನ್ನು ಚೀಟಿ ಮೇಂಟೈನ್ ಮಾಡಬೇಕಲ್ಲ, ಅದಕ್ಕೆ ಮಗ ಇಷ್ಟೇ ನೀನು ದುಡ್ಡು ಬಳಸ್ಕೊಂಡು ಇಷ್ಟೇ, ನೀನು ಇನ್ನು 1 ರೂಪಾಯಿ ದುಡ್ಡು ಮುಟ್ಬೇಡ, ಇನ್ನು ಎಷ್ಟು ದುಡ್ಡು ಬರ್ತದೆ ಅದೆಲ್ಲ ತೆಗೆದು ತೆಗೆದು ಈಸಿ ಕಲೆಕ್ಷನ್ ಮಾಡಿ ಬ್ಯಾಂಕ್ ಹಾಕ್ಬಿಡು, ಆಮೇಲೆ ಹೇಳ್ತೀನಿ ಅಂದೆ. ಸರಿ ಅಂದ್ಬಿಟ್ಟು ಇನ್ನು 4 ತಿಂಗಳದು ಕಲೆಕ್ಷನ್ ಮಾಡೋದನ್ನ ಬ್ಯಾಂಕ್ ಹಾಕಿದ್ನ. SBI ಅಕೌಂಟಲ್ಲಿ ಆವಾಗ ಬಡ್ಡಿ ಬರ್ತಿತ್ತು. ಒಂದು ತಿಂಗಳು ಇಷ್ಟು ದುಡ್ಡು ಮಡಗಿದ್ರೆ 4% ಹಂಗೆ ಏನೋ ಇದಾಗ್ತಿರು. ಅದು 1 ಲಕ್ಷ ಇದ್ದರೆ ನಾನು ಎಷ್ಟು 400 ರೂಪಾಯಿನೋ ಏನೋ ಬರ್ತಿತ್ತು ಅಷ್ಟೇ, ಇನ್ನೇನು ಜಾಸ್ತಿ ಬರ್ತಿರಲಿಲ್ಲ. ಆ ಅಕೌಂಟಲ್ಲಿ ದುಡ್ಡೇ ಮುಟ್ಬೇಡ ಮಗ, ಹಂಗೆ ಬಿಟ್ಬಿಡು ಅಂತ ಹೇಳಿದೆ. ಸರಿ ಆಯಿತು. ಬಂದ್ಬಿಡ್ತು ಮಾರ್ಲಮ್ಮಿ ಹಬ್ಬ ಬಂದ್ಬಿಡ್ತು. ಇನ್ನೊಂದು 15 ದಿನ ಅದೇ. ಏನೇನೋ ಮಾಡ್ದೋ, ಏನು 1 ರೂಪಾಯಿ ದುಡ್ಡು ಉಡ್ತಾನೆ ಹೋಯ್ತು. ಆವಾಗ ಏನು ಮಾಡೋದು, ಗೋಲ್ಡು ಇವಾಗ ರೇಟ್ ಜಾಸ್ತಿ ಆಗ್ಬಿಟ್ಟದೆ, ಇನ್ನು 2 ತಿಂಗಳು ಟೈಮ್ ಬೇಕು, ಈಗ ರೇಷನ್ ತಗೊಳ್ಳಿ ಅಂದ್ಬಿಟ್ಟು ಎಲ್ಲ ರೇಷನ್ ಎಲ್ಲ ಹಂಚ್ಬಿಟ್ಟು. ಹಂಚಾದ್ಮೇಲೆ ಅವ್ರ ಊರಲ್ಲಿ ಕಡಲೆಕಾಯಿ ಹಾಕಿದ. ಆ ಕಡಲೆಕಾಯಿ ಮಾರ್ಲಮ್ಮಿ ಹಬ್ಬದ ಈಗ ಆಲ್ರೆಡಿ ಮುಗ್ದೋಗದೆ ಕಡಲೆಕಾಯಿ ಕಿತ್ತು. 5 ಎಕರೆ ಕಡಲೆಕಾಯಿ. ಇನ್ನು ಉಳ್ಕೆ ದುಡ್ಡು ಹಂಗಿರಲಿ ಅಂತೇಳ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ಆ ಕಡಲೆಕಾಯಿ ಎಲ್ಲ ಕಿತ್ತು ಎಲ್ಲ ಮಾರಿದ್ದೆ. ತಗೊಂಡೋಗಿ ಫುಲ್ ಎಲ್ಲ ಚಿನ್ನ ಗೋಲ್ಡ್ ಅಂಗಡಿ ಕರ್ಕೊಂಡೋದೆಲ್ಲ ಗೋಲ್ಡೆಲ್ಲ ಕೊಡ್ಸೋದು. ಮುಗಿದೋಯ್ತು. ಇಲ್ಲಿ ದುಡ್ಡು ಕೆಲಸ ಮಾಡ್ತೋ ಇಲ್ಲ ಬುದ್ಧಿ ಕೆಲಸ ಮಾಡ್ತೋ? ಬರೀ 6 ಒಂದು ವರ್ಷದಲ್ಲಿ ಅವ್ನಿಗೊಂದು ಬೋರ್ ಸೆಟ್ಟು ಆಯಿತು, ಮತ್ತು ಇದು ಅವನ ಜೀವನನೇ ಸೆಟ್ಲಾಗೋಯ್ತು. ಅವ್ನ ಊರಲ್ಲೇ ಹೋಗಿ ಸೆಟ್ಲಾಗ್ಬಿಟ್ನ. ಐಡಿಯಾ ಚೆನ್ನಾಗಿಲ್ವ? ಅದಕ್ಕೆ ಬುದ್ಧಿ ಭೂಲೋಕ ಆಳ್ತಿತ್ತು, ಅದೃಷ್ಟ ಕತ್ತೆ ಕಾಲು ಕಟ್ತಿತ್ತು ಅಂತ ಹೇಳೋದು.